ಶ್ರೀ ಗ್ರಂಥ ಮಹಾತ್ಮೆ ಗಣೇಶಾಯ ನಮಃ, ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧ ಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಯ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡೋದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವುವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಮೂವತ್ತನೇ ಅಧ್ಯಾಯ. ಮೂವತ್ತೊಂದನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸರ್ವ ಜೀವಿಗಳಜ್ಞ ಭಾವದಿ ಬಹಳ ಬಳಲುತ್ತಿರುವುದು ಪೂರ್ವಜನ್ಮದ ಪುಣ್ಯದಿಂದಲೇ ನಿನ್ನ ಪಾದಕ್ಕೆ ಬರುವರು. ಶರಣು ಬಂದಿಹ ಬಾಲನಿಗೆ ನೀ ಪ್ರೇಮದಿಂದಲೇ ಕರೆಯುವಿ, ಅರಿತು ಅಧಿಕಾರವನ್ನು ಆತನಿಗೆ ಬೋಧದಿಂದಲೇ ಪೊರೆಯುವಿ. ಜಯ ಜಯ ಸಚಿದಾನಂದ ಸ್ವರೂಪನೇ, ನೀನು ನಿರ್ಗುಣನು, ನಿರ್ದ್ವಂದ್ವನು, ನಿರ್ವಿಕಲ್ಪನು, ಅಭೇದನು, ನಿರ್ವಿಕಾರ, ಅರೂಪ, ಚಿತ್ಸ್ವರೂಪನಾದ ಸದ್ಗುರುವೇ ಇರುವಿ. ಹೇ ಸಿದ್ಧಾರೂಢ ಸದ್ಗುರು ರಾಯನೇ, ನಿನ್ನ ಪೂರ್ವ ಸ್ವರೂಪವನ್ನು ವರ್ಣಿಸುವುದಕ್ಕೆ ತಿಳಿಯದೆ ಶ್ರುತಿಗಳು ಸಹ ಮೌನವಾದವು. ಅಂತ ನೀನು ಭಕ್ತ ಜನರ ಪ್ರೇಮೋದ್ದೇಶದಿಂದ ಸಣ್ಣ ಮೂರ್ತಿಯಾಗಿ ಬಂದು ಭಕ್ತರ ಮೇಲೆ ಕೃಪಾದೃಷ್ಟಿ ಹಾಕಿದ ಮಾತ್ರದಿಂದ ಅವರನ್ನು ಕೂಡಲೇ ಉದ್ಧರಿಸುವಿ. ಒಂದಾನೊಂದು ದಿವಸ ಮಹಾರಾಜರ ಸನ್ನಿಧಿಯಲ್ಲಿ ಸುಮಾರು ಹನ್ನೆರಡು ವರ್ಷ ವಯಸ್ಸಿನ ಒಬ್ಬ ಬಾಲಕನು ಅಳುತ್ತಾ ಬಂದು ಅವರ ಚರಣಗಳ ಮೇಲೆ ಬೀಳುವಂತನಾದನು. ಬಹಳ ಹೊತ್ತು ಏಳಲೇ ಇಲ್ಲವೆಂದು ಆ ಕೃಪಾಕರನಾದ ಸದ್ಗುರು ಆತನನ್ನು ಎತ್ತಿ ತನ್ನ ಸಮೀಪ ಕೂಡಿಸಿಕೊಂಡು ಅವನಿಗೆ ವಿಚಾರಿಸುತ್ತಾನೆ, ನೀನು ಯಾರ ಮಗನಿದ್ದಿ? ಯಾತರ ದೆಸೆಯಿಂದ ಅಳುತ್ತಿ? ನೀನು ಎಲ್ಲಿಂದ ಬಂದಿರುವಿ? ಇದೆಲ್ಲ ಪೂರ್ಣವಾಗಿ ನನಗೆ ಹೇಳು, ಏನೇನು ಭಯಪಡಬೇಡ. ಸದ್ಗುರುಗಳು ಇಂಥ ಕೃಪಾವಚನಗಳಿಂದ ಹುಡುಗರನ್ನು ಕುರಿತು ಅಂದಾಗ ಆತನು ಶಾಂತವಾಗಿ ಅಂದದ್ದೇನೆಂದರೆ, ಅಪ್ಪ, ನನ್ನ ವಚನವನ್ನು ಶ್ರವಣ ಮಾಡು. ಈ ಜಗತ್ತಿನಲ್ಲಿ ನನ್ನವರ್ಯಾರೂ ಇರುವುದಿಲ್ಲ. ನನ್ನವರೆಂಬುವರೇ ನನ್ನನ್ನು ಹೊರಗೆ ಹಾಕಿರುತ್ತಾರೆ. ತಾಯಿ, ತಂದೆ, ಬಂಧು, ಭಗಿನಿ ಇತ್ಯಾದಿಕರು ಯಾರೂ ನನಗೆ ಸೇರರು. ಅವರ ಸೇವೆಯನ್ನು ನಾನು ಮಾಡಲಾರೆನು. ನನಗೆ ಶಿವಪೂಜೆ ಮಾಡುವುದರಲ್ಲೇ ಅಧಿಕ ಪ್ರೀತಿ ಎಂದು ನನ್ನನ್ನು ಹೊರಗೆ ಹಾಕಿದರು.
ಈಗ ನಾನು ಮನೆಗೆ ತಿರುಗಿ ಹೋಗಲಾರೆನು. ಹೇ ಸದ್ಗುರುನಾಥನೇ, ನೀನು ಶಿವಸ್ವರೂಪನಿದ್ದಿ, ನೀನು ಶರಣು ಬಂದವರಿಗೆ ರಕ್ಷಣೆ ಮಾಡುತ್ತಿ ಎಂಬ ನಿನ್ನ ಕೀರ್ತಿಯನ್ನು ಕೇಳಿ ನಾನು ನಿನ್ನ ಚರಣಗಳಿಗೆ ಪ್ರಾಪ್ತನಾಗಿರುತ್ತೇನೆ. ಈ ದೀನನಾದ ನನ್ನನ್ನು ನೀನು ತಾರಿಸು, ಅಥವಾ ನಿನ್ನ ಹಸ್ತದಿಂದಲೇ ನನ್ನನ್ನು ಹೊಡೆದು ಹಾಕು, ಆದರೆ ನಾನು ಹೊರಗೆ ಕಳುಹಿಸಬೇಡ. ನನ್ನ ಭಾರವೆಲ್ಲ ನಿನ್ನ ಮೇಲಿರುತ್ತದೆ. ಇಂಥ ಕರುಣಾರ್ದ್ರ ವಚನವನ್ನು ಕೇಳಿ ಆ ದಯಾಘನನಾದ ಸದ್ಗುರುನಾಥನು ಅಂತಃಕರಣದಲ್ಲಿ ಕರೆದ ಕರಗಿದಂಥವನಾಗಿ ಅನ್ನುತ್ತಾನೆ, ನೀನು ಇಲ್ಲೇ ಇರು, ನಿನಗೆ ಶರಣನೆಂಬ ಹೆಸರು ಇಟ್ಟಿರುತ್ತೇನೆ. ಈ ಪ್ರಕಾರ ಸದ್ಗುರು ವಚನವನ್ನು ಕೇಳಿ ಆ ಶರಣು ಮಠದಲ್ಲಿ ಇರುತ್ತಿದ್ದು ನಿತ್ಯದಲ್ಲಿ ಊರೊಳಗೆ ಭಿಕ್ಷೆ ಬೇಡಲಿಕ್ಕೆ ಹೋಗುತ್ತಿದ್ದನು. ಭಿಕ್ಷೆ ಬೇಡಿಕೊಂಡು ತಂದ ಅನ್ನವನ್ನು ಸದ್ಗುರುಗಳ ಮುಂದಿಟ್ಟು ಅವರು ಕೊಟ್ಟಷ್ಟು ಪ್ರೇಮದಿಂದ ತೆಗೆದುಕೊಳ್ಳುವನು. ಒಂದಾನೊಂದು ದಿನ ಸದ್ಗುರುಗಳು ಆ ಶರಣನ ಪರೀಕ್ಷಾ ಮಾಡುವುದಕ್ಕೋಸ್ಕರ ಆತನನ್ನು ಊಟಕ್ಕೆ ಕರೆಯಲೇ ಇಲ್ಲ. ಶರಣನಾದರೂ ಸ್ವಸ್ಥ ಚಿತ್ತದಿಂದಿದ್ದು ಸದ್ಗುರು ಚಿಂತನವನ್ನು ಮಾಡುತ್ತಾ ಇದ್ದನು. ಒಂದು ದಿನ ಪೂರಾ ಉಪವಾಸವಿದ್ದು ಶರಣನು ಎರಡನೇ ದಿವಸ ಭಿಕ್ಷಕ್ಕೆ ಹೋದನು. ಆ ದಿವಸ ಬಹಳ ಭಿಕ್ಷೆ ಸಿಕ್ಕಿತು. ಆದರೂ ಅದರೊಳಗಿನಿಂದ ಸ್ವಲ್ಪವಾದರೂ ತೆಗೆದುಕೊಳ್ಳಲಿಲ್ಲ. ಸದ್ಗುರು ಆಜ್ಞೆ ವಿನಃ ತೆಗೆದುಕೊಳ್ಳುವುದು ಅನ್ನವು ವಿಷ ಸಮಾನವಾಗಿದ್ದು, ಹಸಿವಿನಿಂದ ಪ್ರಾಣ ಹೋಗುತ್ತಿದ್ದರೂ ಅದರೊಳಗಿನ ಅನ್ನವನ್ನು ಗುರುಗಳು ಬಿಟ್ಟು ಸೇವಿಸಬಾರದೆಂದು ಶರಣನು ತಕ್ಕೊಳ್ಳಲಿಲ್ಲ. ಮಠಕ್ಕೆ ಬರುತ್ತಲೇ ಆತನನ್ನು ನೋಡಿ ಸದ್ಗುರುಗಳು ಅನ್ನುತ್ತಾರೆ, ನೀನು ನಿನ್ನೆ ಉಪವಾಸ ಇದ್ದಿ, ಭಿಕ್ಷೆ ತೆಗೆದುಕೊಂಡು ಬರುವಾಗ ದಾರಿಯಲ್ಲಿ ನೀನು ತಿನ್ನುತ್ತಾ ಬಂದಿರುವಿ, ಇದರೊಳಗೆ ಏನು ಸಂಶಯವಿಲ್ಲ. ಈ ಪ್ರಕಾರ ಸದ್ಗುರುಗಳು ಅಂದದ್ದನ್ನು ಕೇಳಿ ಆ ಶರಣು ಧನ್ಯಭಾವದಿಂದ ಜೋಳಿಗೆಯನ್ನು ಅವರ ಮುಂದಿಟ್ಟು ನಮಸ್ಕಾರ ಮಾಡಿ ಸೇವಾ ಮಾಡುವುದಕ್ಕೋಸ್ಕರ ಹೋಗುವಂತನಾದನು. ಶರಣನು ಸರ್ವಕಾಲದಲ್ಲಿ ಪ್ರಸನ್ನವನಾದನಾಗಿಯೂ ಮುಖದಿಂದ ಕೇವಲ ಸಿದ್ಧನಾಮವನ್ನು ಉಚ್ಚರಿಸುವಂತನಾಗಿಯೂ ಎಲ್ಲರ ಕೂಡ ವಿನೀತ ಭಾವದಿಂದ ಇರುತ್ತಿದ್ದನು. ಆಮೇಲೆ ಸದ್ಗುರುಗಳು ಶರಣನಿಗೆ ಹೇಳುತ್ತಾರೆ, ನೀನು ಆ ಮರವನ್ನು ಹತ್ತಿ ಚಲೋ ಪಕ್ವಾದ ಹಣ್ಣುಗಳನ್ನು ಹರಿದು ಕೆಳಗೆ ಹಾಕು, ಅವನು ನಾವೆಲ್ಲರೂ ತೆಗೆದುಕೊಳ್ಳುವೆವು. ಇದನ್ನು ಕೇಳಿದ ಕೂಡಲೇ ಆ ಶರಣ ಬಾಲಕನು ಆ ಉದ್ದವಾದ ವೃಕ್ಷವನ್ನು ಹತ್ತಿದನು. ಅವನ ಕೈ ಕೈಕಾಲುಗಳು ಆಶೇಷ ಶಕ್ತಿಯಿಂದ ಕಂಪಿಸುತ್ತಿದ್ದವು. ಆದರೆ ದೇಹವು ಸದ್ಗುರುವಿನದು ಎಂದು ತಿಳಿದು ತನ್ನೊಳಗೆ ಶರಣು ಚಿಂತಿಸುತ್ತಾನೆ, ಇಲ್ಲಿ ನನ್ನದೇನೂ ಇರುವುದಿಲ್ಲ, ಆತನಿಗೆ ಬೇಕಾದರೂ ಆತನೇ ರಕ್ಷಿಸುವನು, ಇಲ್ಲವಾದರೆ ಸಂತೋಷದಿಂದ ದೇಹವನ್ನು ಹೋಗಗೊಡಲಿ, ನಾನು ಈ ಸಂಬಂಧ ಚಿಂತೆ ಮಾಡುವುದಕ್ಕೆ ಕಾರಣವೇ ಇರುವುದಿಲ್ಲ. ಹೀಗೆ ಚಿಂತಿಸುತ್ತಾ ಶರಣನು ಸಾವಕಾಶವಾಗಿ ಗಿಡವನ್ನು ಹತ್ತಿದನು. ಆತನಿಗೆ ಅನ್ನವಿಲ್ಲದೆ ಶರೀರದಲ್ಲಿ ಶಕ್ತಿ ಏನೂ ಇರಲಿಲ್ಲ. ಆದರೆ ಗುರುಚರಣದಲ್ಲಿ ದೃಢಭಕ್ತಿ ಇತ್ತು. ಸದ್ಗುರುನಾಥನು ನನ್ನನ್ನು ತಾರಣ ಮಾಡುವುದಕ್ಕೋಸ್ಕರ ಉಪಾಯ ಮಾಡುತ್ತಾನೆ ಎಂದು ಶರಣನು ತಿಳಿದುಕೊಂಡು ಮನಸ್ಸಿನಲ್ಲಿ ಅನ್ನುತ್ತಾನೆ, ಹೇ ಮನಸ್ಸೇ, ಆ ಸದ್ಗುರುನಾಥನ ಚಿಂತೆಯನ್ನೇ ಮಾಡುತ್ತಿರು, ಎರಡನೆಯದೇನು ನೋಡಬೇಡ.
ಎತ್ತರ ಇದ್ದ ಒಂದು ಟೊಂಗೆಯ ಮೇಲೆ ಹತ್ತಿ ಶರಣನು ಅಲ್ಲಿ ಒಂದು ಕ್ಷಣ ಕುಳಿತುಕೊಂಡು ಆಮೇಲೆ ಒಂದು ಹಣ್ಣು ತೆಗೆದುಕೊಳ್ಳುವ ದಿಶೆಯಿಂದ ಅದರ ತೇ ದೇಟಿನ ಕಡೆಗೆ ಕೈಚಾಚಿದನು. ಆಗ ಕಾಲುಗಳು ನಡುಗುತ್ತಾ ಜಾರಿದವು. ಕೈ ಹಿಡಿದ ಟೊಂಗೆ ಮುರಿಯಿತು. ಶರಣನು ಸಿದ್ಧಾರೂಢ ಎಂದು ಗಟ್ಟಿಯಾಗಿ ಕೂಗಿ ಭೂಮಿಗೆ ಅಪ್ಪಳಿಸಿ ಬಿದ್ದು ಕೂಡಲೇ ಮೂರ್ಛಾಗತನಾದನು. ಸಮೀಪವಿದ್ದ ಇತರ ಜನರು ಅಲ್ಲಿಗೆ ಓಡಿ ಬಂದರು. ಸದ್ಗುರುಗಳಾದರೂ ದೂರದಲ್ಲಿ ನಿಂತು ಹೇಳುತ್ತಾರೆ, ಆತನಿಗೆ ಏನೂ ಭೀತಿ ಇಲ್ಲ, ನೀವೆಲ್ಲರೂ ಮಠಕ್ಕೆ ಹೋಗಿರಿ, ನಾನು ಇಲ್ಲಿ ಆತನ ಸಂಗಡ ಇರುವೆನು. ಸದ್ಗುರುಗಳು ಹೀಗೆ ಅಂದದ್ದನ್ನು ಕೇಳಿ ಅವರೆಲ್ಲರೂ ಆಶ್ಚರ್ಯಚಕಿತರಾಗಿ ಮಠದ ಕಡೆಗೆ ಹೋಗುವಂತರಾದರು. ಹಾಗೆ ಏಕಾಂತವಿದ್ದದ್ದನ್ನು ನೋಡಿ ಸದ್ಗುರು ಮಹಾರಾಜರು ಆ ಶರಣನ ಸಮೀಪ ಹೋಗಿ ಕುಳಿತುಕೊಂಡು ಅವನ ವಕ್ಷಸ್ಥಳದಲ್ಲಿ ಹಸ್ತಸ್ಪರ್ಶ ಮಾಡಿ, ಏಳಪ್ಪ ನನ್ನ ಪುತ್ರನೇ, ಏಳು ಎಂದು ಹೇಳಿದ ಕೂಡಲೇ ಶರಣನಿಗೆ ಮೆಲ್ಲಗೆ ಸ್ಮೃತಿ ಬಂದು ಆತನು ಕಣ್ಣು ತೆರೆದು ನೋಡಲಾಗಿ ಆ ಸದ್ಗುರುಗಳ ಸಮರ್ಥನು ಸಮೀಪ ಕುಳಿತಿರುವುದನ್ನು ಕಂಡನು. ಆಗ ಸದ್ಗುರುಗಳು ಅವನನ್ನು ಕುರಿತು ಹೇಳುತ್ತಾರೆ, ನಿನಗೆ ಇಷ್ಟು ಹೊತ್ತು ಏನು ಅನುಭವವಾಯಿತು? ಅದಕ್ಕೆ ಶರಣನು, ನಾನು ಏನೇನೂ ಅರಿಯಲಿಲ್ಲ, ಇದೇ ನಿನ್ನ ಅನುಭವವಾಗಿರುತ್ತದೆ ಅಂದನು. ಅದಕ್ಕೆ ಸದ್ಗುರುಗಳನ್ನುತ್ತಾರೆ, ನೀನು ಏನನ್ನೂ ಅರಿಯದೆ ಯಾವುದಾಗಿಯೂ ಇದ್ದೀಯೋ ಅದೇ ಸತ್ಯವಾಗಿ ನೀನಿರುತ್ತಿ. ಸ್ವರೂಪ ಜ್ಞಾನವೆಂಬುದು ಇದೇ ಇರುತ್ತದೆ. ಈಗ ಈ ಮೂರ್ಛೆಯ ಅನುಭವವನ್ನು ನೀನು ಅಖಂಡವಾಗಿ ತಿಳಿದು ಆ ರೂಪವೇ ನಾನೆಂದು ಧ್ಯಾನ ಮಾಡುತ್ತಿರು. ಈ ಪ್ರಕಾರ ಅಂದು ಸದ್ಗುರುನಾಥರು ಆ ಶರಣನ ಮಸ್ತಕದ ಮೇಲೆ ಅಮೃತ ಹಸ್ತವನ್ನಿಟ್ಟ ಕೂಡಲೇ ಆತನು ಕ್ಷಣ ಮಾತ್ರ ಕಣ್ಣು ಮುಚ್ಚಿ ಅಂತರ್ಯಾದಲ್ಲಿ ಆತ್ಮಜ್ಯೋತಿಯನ್ನು ಕಾಣುವಂತನಾದನು. ಕೋಟಿ ಸೂರ್ಯರಿಗಿಂತಲೂ ಅಧಿಕ ತೇಜೋಮಯವಾದ ಆತ್ಮಜ್ಯೋತಿಯು ಅವನಿಗೆ ತನ್ನ ಸ್ವರೂಪವಾಗಿ ವಿರಾಜಿಸುತ್ತಿತ್ತು. ಆ ನಂತರ ಅದರೊಳಗೆ ಐಕ್ಯತ್ವವನ್ನು ಹೊಂದಿ ಶ್ವೇತರಜಪ್ತಿಯನ್ನು ಮರೆಯುವಂತನಾದನು. ಶರಣನು ಕ್ಷಣ ಮಾತ್ರ ಆ ಸ್ವರೂಪದಲ್ಲಿದ್ದು ಕೂಡಲೇ ಶರೀರ ಸ್ಮೃತಿ ಬಂದು ಹೊರಗೆ ಜಗತ್ತನ್ನು ನೋಡುವಾಗ ಎಲ್ಲ ವಸ್ತುಗಳು ಪಲ್ಲಟವಾಗಿ ಕಂಡನು. ಆ ಜ್ಯೋತಿ ಎಲ್ಲೆಲ್ಲಿಯೂ ಕಾಣಿಸುತ್ತಿತ್ತೋ ಜಗವೆಲ್ಲ ತಾನೇ ಎಂದು ಭಾವಿಸುತ್ತಿದ್ದು ತಾನು ಗುರುವಿಗೆ ಬೇರೆ ಇದ್ದಂತೆ ಕಾಣಿಸಲೇ ಇಲ್ಲ. ಸರ್ವತ್ರದಲ್ಲಿ ತಾನೇ ತುಂಬಿದ ಸಾಕ್ಷಿತ್ವದಿಂದ ಉಳಿದನು. ಜಗವನ್ನು ದಿಟ್ಟಿಸಿ ನೋಡಲಾಗಿ ದೃಶ್ಯವೆಲ್ಲ ಅದೃಶ್ಯವಾಗಿ ತಾನೊಬ್ಬನೇ ಅಭಂಗನಾಗಿದ್ದು ಇದೇ ತನ್ನ ಪೂರ್ಣ ಸ್ವರೂಪವೆಂದು ತಿಳಿದನು. ಇಂಥ ಸ್ವರೂಪ ಜ್ಞಾನವನ್ನು ಸದ್ಗುರುಗಳ ಕೃಪೆಯಿಂದ ಶರಣನಿಗೆ ಪ್ರಾಪ್ತಿ ಮಾಡಿಕೊಟ್ಟಾಗ ಆ ಶರಣನು ನಾನು ಧನ್ಯನಾದೆನು. ಇಂಥ ಆನಂದಕ್ಕಿಂತ ಅಧಿಕವಾದ ಆನಂದವು ಈ ತ್ರಿಭುವನದಲ್ಲಿ ಇರಲಾರದು. ಗುರುವರನ್ನು ಕೃಪೆಯಿಂದ ಆನಂದದಿಂದ ಕನಿಯೇನೇ ನನಗೋಸ್ಕರ ತೆರೆದುಕೊಟ್ಟನು ಎಂದು ಸ್ತುತಿಸುತ್ತಿದ್ದರು. ಆಮೇಲೆ ಸದ್ಗುರುಗಳು ಆತನನ್ನು ಕುರಿತು ಅನ್ನುತ್ತಾನೆ, ನಾನು ಈಗ ನಿಮಗೋಸ್ಕರ ಏನು ಹೇಳುವೆನೋ ಅದನ್ನು ಮನಸ್ಸಿನಲ್ಲಿ ದೃಢವಾಗಿ ಹಿಡಿಯತಕ್ಕದ್ದು. ಈ ಸ್ವರೂಪ ಧ್ಯಾನವನ್ನು ಹಗಲು ರಾತ್ರಿ ಮಾಡತಕ್ಕದ್ದು ಮತ್ತು ವಿಷಯ ಚಿಂತನೆಯನ್ನು ಬಿಟ್ಟು ಬಿಡು. ನಾನು ಜ್ಞಾನಿಯಾದೆ, ನೀನು ವಿಷಯಗಳಲ್ಲಿ ಭಯವಿಲ್ಲವೆಂದು ತಿಳಿದು ನೀನು ವಿಷಯಗಳನ್ನು ಸ್ವೀಕರಿಸಿದ್ದೆ ಅಂದರೆ ನಿಶ್ಚಯವಾಗಿ ನೀನು ಸ್ವರೂಪ ಸ್ಥಿತಿಯಲ್ಲಿ ಪತನ ಹೊಂದಿ ಬಲದಿಂದ ನಿರ್ವಿಷಯಗಳನ್ನಾಗಿ ಮಾಡಿ ಹೊರಗೆ ಎಲ್ಲ ವಸ್ತುಗಳನ್ನು ಅದ್ವಯನಾದ ಅವಶಿಷ್ಟ ಆತ್ಮನನ್ನೇ ಕಾಣುವಂತನಾಗು.
ಅಂತರ್ವಿಷಯಗಳು ಸೂಕ್ಷ್ಮವಾಗಿರುವುದರಿಂದ ನಿರಸನ ಮಾಡುವುದು ಅತ್ಯಂತ ಕಠಿಣವಾಗಿರುತ್ತದೆ. ಅವಕ್ಕಾದರೂ ಏನು ಉಪಾಯ ಮಾಡತಕ್ಕದ್ದೆಂದು ಹೇಳುವೆನು, ಕೇಳು. ಸದ್ಗುರು ರೂಪದ ಮೇಲೆ ಸೋಹಂಭಾವವು ಪ್ರಯೋಗಿಸುವುದು ಅತಿ ಸುಲಭವಾಗಿರುವುದು. ಅದನ್ನು ಸಾಧಿಸಿದ ಮೇಲೆ ಮನಸ್ಸಿನೊಳಗೆ ಏನೇನು ವಿಷಯಗಳು ಬಂದಿರುತ್ತವೆಯೋ ಅವೆಲ್ಲ ಸದ್ಗುರು ರೂಪವೆಂದು ತಿಳಿಯತಕ್ಕದ್ದು. ಸದ್ಗುರು ರೂಪವೆಂದು ಭಾವಿಸಲ್ಪಟ್ಟ ವಿಷಯಗಳನ್ನು ಸೋಹಂಭಾವದಿಂದ ಆತ್ಮರೂಪಗಳೆಂದು ನಿರ್ಧರಿಸಿದ್ದಾದರೆ ಅಂತರ್ಯದಲ್ಲಿ ನಿರ್ವಿಕಲ್ಪ ಸ್ವರೂಪವನ್ನು ಕಾಣುವಿ ಮತ್ತು ಹೊರಗೂ ಅದೇ ಪ್ರಕಾರ ಎಲ್ಲ ವಸ್ತುಗಳನ್ನು ನೋಡುವಿ. ಇಂಥ ಗಹನವಾದ ಬೋಧವನ್ನು ಶರಣನು ಏಕಾಗ್ರತ ಚಿತ್ತದಿಂದ ಶ್ರವಣ ಮಾಡಿ ಎನ್ನುತ್ತಾನೆ. ಹೇ ಸದ್ಗುರುನಾಥ, ನಿನ್ನ ಕೃಪೆಯಿಂದ ನಾನು ಧನ್ಯನಾದೆನು, ತ್ರಿವರ ಧನ್ಯರಾದೆನು. ಶರಣರ ಶರೀರವು ಪತನದಿಂದ ಜರ್ಜರಿತವಾಗಿತ್ತು. ಆದರೆ ಸದ್ಗುರುಗಳು ಅದನ್ನು ಹಸ್ತಸ್ಪರ್ಶದ ಮಾತ್ರದಿಂದ ಯಥಾಪೂರ್ವ ಸಶಕ್ತ ಮಾಡಿದರು. ಕೂಡಲೇ ಶರಣು ಎಂದು ತನ್ನ ಮಸ್ತಕವನ್ನು ಬಹು ಪ್ರೇಮಯುಕ್ತರಾಗಿ ಸಿದ್ಧ ಚರಣಗಳಲ್ಲಿ ಇಡುವಂತನಾದನು. ಅಲ್ಲಿ ಶರಣಪ್ಪನಿಗೆ ಸ್ನಾನ ಮಾಡಿಸಿ ಸದ್ಗುರುಗಳು ಆತನನ್ನು ಕರೆದುಕೊಂಡು ಭೋಜನಕ್ಕೆ ಕುಳಿತರು. ತಮ್ಮ ಹಸ್ತದಿಂದ ಶರಣಪ್ಪನ ಮುಖದಲ್ಲಿ ಪ್ರೇಮ ಗ್ರಾಸವನ್ನು ಹಾಕಿ ಆತನಿಗೆ ಆನಂದ ತೃಪ್ತಿಯನ್ನು ಉಂಟು ಮಾಡುವಂತರಾದರು. ಒಂದಾನೊಂದು ದಿವಸ ಒಬ್ಬ ಗೃಹಸ್ಥನು ಸಿದ್ಧಾಶ್ರಮಕ್ಕೆ ಬಂದು ಸದ್ಗುರುಗಳಿಗೆ ನಮಸ್ಕಾರ ಮಾಡಲು ಸದ್ಗುರುಗಳು ಆತನಿಗೆ ಬಂದಂಥ ಕಾರಣವನ್ನು ಹೇಳುವಂತರಾದರು. ಆಗ ಗೃಹಸ್ಥನೆಂದನು, ನಾನು ವಿಜಾಪುರ ವಾಸಿಯು, ಷಣ್ಮುಖ ಸ್ವಾಮಿಯವರ ಸನ್ನಿಧಿಯಲ್ಲಿರುತ್ತೇನೆ. ತಮ್ಮ ದರ್ಶನೋತ್ಸವಕ್ಕಾಗಿ ಇಲ್ಲಿಗೆ ಬಂದಿರುವೆನು. ನನಗೆ ನಿಮ್ಮಲ್ಲಿರುವ ಶರಣಪ್ಪನ ಪರಿಚಯವಿದೆ. ನಮ್ಮ ತಮ್ಮ ಶಿಷ್ಯನಾದ ಶರಣಪ್ಪನು ಬಾಲ್ಯಾವಸ್ಥೆಯಲ್ಲಿ ಷಣ್ಮುಖ ಸ್ವಾಮಿಗಳವರ ಹತ್ತಿರ ಇರುತ್ತಿದ್ದು, ವಿಜಾಪುರದಲ್ಲಿ ಈತನು ಇಲ್ಲಿಗೆ ಬಂದಿರುವನು. ಈಗ ಹನ್ನೆರಡು ವರ್ಷಗಳ ಹಿಂದೆ ಷಣ್ಮುಖ ಸ್ವಾಮಿಯವರು ಒಂದು ದಿನ ರಾತ್ರಿ ಕಾಲದಲ್ಲಿ ನಿದ್ರಸ್ಥರಾಗಿರುವಾಗ ನೀವು ಸ್ವಪ್ನದಲ್ಲಿ ಕಾಣಿಸಿಕೊಂಡು ಅಂದದ್ದೇನೆಂದರೆ, ನಾಳೆ ಪ್ರಾಂತ ಕಾಲದಲ್ಲಿ ನಿಮಗೆ ಒಂದು ಕೂಸು ಸಿಗುವುದು. ಆ ಕೂಸನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನೀವು ಅವಶ್ಯವಾಗಿ ವ್ಯವಸ್ಥೆ ಮಾಡತಕ್ಕದ್ದು. ಈ ಪ್ರಕಾರ ನೀವು ಅವರಿಗೆ ಹೇಳಿ ಅದೃಶ್ಯರಾದಿರಿ. ಆ ಕೂಡಲೇ ಷಣ್ಮುಖ ಸ್ವಾಮಿಯವರು ಎಚ್ಚೆತ್ತು ನೋಡುವಾಗ ಅಂಧಕಾರ ಇದ್ದಲ್ಲಿ ದಿವ್ಯ ಪ್ರಕಾಶ ಕಾಣುತ್ತಿತ್ತು. ಕೂಡಲೇ ಆ ಪ್ರಕಾಶವು ಕುಂದಿ ಕತ್ತಲು ವ್ಯಾಪಿಸಿತು. ಮರುದಿವಸ ಷಣ್ಮುಖ ಸ್ವಾಮಿಯವರು ಪ್ರಾಂತಕಾಲದಲ್ಲಿ ಎದ್ದು ದಿನಚರ್ಯದಂತೆ ಪುಷ್ಪವಾಟಿಕೆಯೊಳಗೆ ಹೋದ ಕೂಡಲೇ ಅಲ್ಲಿ ಒಂದು ವಿಶೇಷ ಚಮತ್ಕಾರವನ್ನು ಕಂಡು ಆಶ್ಚರ್ಯಭರಿತರಾದರು. ಹೂವಿನ ಗಿಡದ ಬುಡಕ್ಕೆ ಶುಭ್ರ ವಸ್ತ್ರದಿಂದ ಸುತ್ತಲ್ಪಟ್ಟ ಮಲಗಿರುವ ಒಂದು ಸುಂದರವಾದ ಮಗುವನ್ನು ನೋಡುವಂತರಾದರು. ಅದನ್ನು ಆ ಮಹಾತ್ಮರು ಅತ್ಯಂತ ಆನಂದಭರಿತರಾಗಿ ಆ ಮಗುವನ್ನು ಎತ್ತಿಕೊಂಡರು. ಆಶ್ಚರ್ಯಚಕಿತರಾಗಿ ಆ ಕೂಸನ್ನು ತೆಗೆದುಕೊಂಡು ಮಠದೊಳಗೆ ಬಂದರು. ಅದನ್ನು ನೋಡಿ ಅದರ ವೃತ್ತಾಂತವನ್ನು ಹೇಳಿ ಅಲ್ಲಿದ್ದವರಿಗೆಲ್ಲ ಬಹಳ ಆಶ್ಚರ್ಯ ಪಡುವಂತರಾದರು. ಅದೇ ಸಮಯದಲ್ಲಿ ಅಲ್ಲಿ ಇರುತ್ತಿದ್ದ ನನ್ನನ್ನು ಸ್ವಾಮಿಯವರು ನೋಡಿ, ಈ ಕೂಸನ್ನು ನಿನ್ನ ಬಾಲಕನಂತೆ ತಿಳಿದುಕೊಂಡು ಜತನ ಮಾಡು ಮತ್ತು ನೀನು ನಿತ್ಯದಲ್ಲಿ ವೇದಾಂತ ಶ್ರವಣಕ್ಕೋಸ್ಕರ ಮಠಕ್ಕೆ ಬರುವಾಗ ಈತನನ್ನು ಕರೆದುಕೊಂಡು ಬಾ ಎಂದು ಹೇಳಿದರು. ನನ್ನ ಮನೆಯ ಮಠದ ಸಮೀಪವೇ ಇತ್ತು. ಅಲ್ಲಿವರೆಗೂ ನಮ್ಮ ಪುತ್ರನೆಂದು ಭಾವಿಸಿ ಈತನನ್ನು ರಕ್ಷಿಸಿದೆನು. ಈಗ ಇವನು ನಮ್ಮನ್ನು ಬಿಟ್ಟು ಬಂದಿರುತ್ತಾನೆ. ವಿಜಾಪುರದಲ್ಲಿ ಷಣ್ಮುಖ ಸ್ವಾಮಿಯವರ ಸನ್ನಿಧಿಯಲ್ಲಿ ಈತನಿಗೆ ನಿತ್ಯ ಶ್ರವಣ ಘಟಿಸುತ್ತಿತ್ತು ಮತ್ತು ರಾತ್ರಿ ಹಗಲು ಈತನ ಕಾಲವು ಸತ್ಸಂಗದಲ್ಲಿ ಹೋಗುತ್ತಿತ್ತು. ಒಂದು ದಿನ ಪ್ರಾಂತ್ಯಕಾಲದಲ್ಲಿ ಈತನು ಕಾಣದೇ ಹೋಗಿ ಎಲ್ಲೆಲ್ಲೇ ಹುಡುಕಿದರೂ ಸಿಗಲಿಲ್ಲ. ಅನಂತರ ಇಲ್ಲಿ ನಿಮ್ಮ ಚರಣಗಳಿಗೆ ಬಂದು ಪ್ರಾಪ್ತನಾಗಿರುವನೆಂಬ ವಾರ್ತೆ ಕೇಳಿ ಇಲ್ಲಿಗೆ ಬರಲು ಇಲ್ಲಿರುವನೆಂಬ ವಾರ್ತೆಯನ್ನು ಸತ್ಯವಾಯಿತು ಮತ್ತು ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು. ಈಗ ಈತನನ್ನು ನಮ್ಮ ಅಧೀನ ಕೊಡಬೇಕಾಗಿರುತ್ತದೆ. ಈ ಪ್ರಕಾರ ಗೃಹಸ್ಥನು ಅಂದದ್ದನ್ನು ಕೇಳಿ ಸದ್ಗುರುನಾಥರು ಶರಣಪ್ಪನಿಗೆ, ನೀನು ಇವರ ಕೂಡ ಹೋಗುವೆಯೇನೋ ಎಂದು ಕೇಳಿದಾಗ ಶರಣಪ್ಪನು, ನನಗೆ ಲೌಕಿಕ ಜನರ ಸಂಗತಿ ಎಂಬುದು ದೊಡ್ಡ ವಿಪತ್ತು ಅನಿಸುತ್ತದೆ. ನಿಮ್ಮ ಚರಣಗಳಲ್ಲಿ ಪ್ರಾಣವನ್ನಾದರೂ ತ್ಯಜಿಸುವೆನು, ಇಲ್ಲಿಂದ ಬಿಟ್ಟು ಹೋಗಲಾರೆನು ಎಂದು ಸದ್ಗತಿತವಾಗಿ ಅಂದನು. ಸಿದ್ಧನು ಇದನ್ನು ಕೇಳಿ ದಯಾಳುವಾದ ಸದ್ಗುರುರಾಯನು ಬಂದವನಿಗೆ ಅತಿ ಉದಾರವಾಗಿದ್ದು ಅನ್ನುತ್ತಾರೆ, ಏ ಗೃಹಸ್ಥನೇ, ಈತನ ನಿರ್ಧಾರವನ್ನು ನೋಡು. ಆಗ ಆತನು ಅನ್ನುತ್ತಾನೆ, ಹಾಗಾದರೆ ಈ ಶರಣಪ್ಪನು ಕಳೆದುಕೊಂಡು ಹೋಗುವ ಬಗ್ಗೆ ನನ್ನ ಆಗ್ರಹವಿಲ್ಲ. ಈತನು ಧನ್ಯನು, ನಿಮ್ಮ ಚರಣಗಳಲ್ಲಿ ಇರಲಿ, ಆದ್ದರಿಂದ ನಮಗಾದರೂ ಆನಂದವಿರುತ್ತದೆ. ಹೀಗೆಂದು ಆ ಗೃಹಸ್ಥನು ಸದ್ಗುರುನಾಥನಿಗೆ ನಮನ ಮಾಡಿ ತನ್ನ ಸ್ವಗ್ರಾಮಕ್ಕೆ ಹೊರಟು ಹೋದರು. ಆ ಸಮಯದಲ್ಲಿ ಶರಣಪ್ಪನು ಆತನ ಹತ್ತಿರ ಬಂದು ನಮಸ್ಕಾರ ಮಾಡಿ ಆತನು ಕೂಡ ಅಪರಾಧ ಕ್ಷಮ ಮಾಡಬೇಕೆಂದು ಧನ್ಯಭಾವದಿಂದ ಪ್ರಾರ್ಥಿಸುತ್ತಿರುವಾಗ ಆ ಗೃಹಸ್ಥನು ಶರಣಪ್ಪನಿಗೆ ಆಶೀರ್ವಾದ ಮಾಡಿ ಹೊರಟು ಹೋದರು. ಹಿಂದಿನ ಅಧ್ಯಾಯದಲ್ಲಿ ಹೀಗೆ ಹೇಳಿತ್ತು, ದಾನವನಿಗೆ ಸ್ವಪ್ನದಲ್ಲಿ ಸಿದ್ಧಾರೂಢರು ಬಂದು ಆಕೆಯ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸನ್ನು ತೆಗೆದುಕೊಂಡು ಹೋದರು. ಅದೇ ಮಗುವನ್ನು ಸದ್ಗುರುಗಳು ಷಣ್ಮುಖ ಸ್ವಾಮಿಯವರಿಗೆ ಕೊಟ್ಟು ಹನ್ನೆರಡು ವರ್ಷ ತನಕ ಆ ಹುಡುಗನಿಗೆ ಸತ್ಸಂಗದಲ್ಲಿ ಇಡುವ ವ್ಯವಸ್ಥೆ ಮಾಡುವಂತರಾದರು. ಪೂರ್ವಜನ್ಮದ ತಪೋಬಲದಿಂದಲೋ ಈ ಜನ್ಮ ಸತ್ಸಂಗತಿ ಮಹಿಮೆಯಿಂದಲೋ ಆ ಬಾಲಕನಿಗೆ ತೀವ್ರ ವೈರಾಗ್ಯವು ಪ್ರಾಪ್ತವಾಗಿ ಹೊರಟು ಬಂದರು. ಆತನು ಸಿದ್ಧಾರೂಢ ದತ್ತನಾಗಿರುವುದರಿಂದ ಕಟ್ಟಕಡೆಗೆ ಆತನ ಚರಣಗಳಿಗೆ ಪ್ರಾಪ್ತನಾಗಿ ಅಮೂಲವಾದ ಬ್ರಹ್ಮವನ್ನು ತಿಳಿದು ಧನ್ಯನಾದನು. ಮೂವತ್ತೇ ಮೂವತ್ತನೇ ಒಂದನೇ ಅಧ್ಯಾಯದಲ್ಲಿ ಲಕ್ಷ್ಯಾರ್ಥ ಹೇಳುತ್ತಲ್ಲ, ಜ್ಞಾನಪುತ್ರನನ್ನು ಸದ್ಗುರುರಾಯನು ವಿಷಯ ಸಂಗತಿಯೊಳಗೆ ಗುಪ್ತ ಮಾಡಿ ಸತ್ಸಂಗತಿಯೊಳಗೆ ಒಯ್ದು ಇಡುವಂತನಾದನು. ಅಲ್ಲಿ ಜ್ಞಾನಪುತ್ರನು ನಿರ್ಮಲವಾಗಿ ಬೆಳೆದು ಸದೃಢನಾದ ಮೇಲೆ ಸದ್ಗುರುಗಳ ಕಡೆಗೆ ಬಂದು ಗುರುಕೃಪೆಯಿಂದ ಸ್ವರೂಪವನ್ನು ತಿಳಿದು ಕೂಡಲೇ ಧನ್ಯನಾದನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕೃತಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಸುರಸವಾದ ಮೂವತ್ತೊಂದನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವೆನು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.